Hi, ಎಲ್ಲರಿಗೂ ನಮಸ್ತೆ. Welcome back Smiley Farming 24. ನನ್ನ Natikoli ಸಾಮ್ರಾಜ್ಯಕ್ಕೆ welcome. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ ಟಾಪಿಕ್ಕು, ಸೊ ತುಂಬ ಜನ ಕಾಮೆಂಟ್ ಮಾಡಿದ್ರ, ಸರ್ ನಿಮ್ಮ ಹತ್ರ ಅರ್ಧ ಕತ್ತಿನ ಕೋಳಿ ಇದೆಯಲ್ಲ, ಮರಿಗಳು ತೋರಿಸ್ಕೊಡಿ, ಮರಿಗಳು ತೋರಿಸ್ಕೊಡಿ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ನಮ್ಮ ಹತ್ರ ಒಂದು ಅರ್ಧ ಕತ್ತಿನ ಕೋಳಿ ಮರಿಗಳು ಒಂದು 10-15 ಇದ್ದು, ಅದರಲ್ಲಿ ಉಳ್ಕೊಂಡು ಸುಮಾರು ಉಳ್ಕೊಂಡಿದೆ. ಕೆಲವು ಸೊತ್ತಾಗಿದೆ, ಸೊತ್ತಾಗಿಂದ ಗರುಡ ಗಿಡಗ ಎತ್ಕೊಂಡೋಗಿದೆ, ಗೊತ್ತಾಗಂತೆ ಗಿಡ ಮತ್ತು ಕೀರ ಇಟ್ಬಿಟ್ಟೈತೆ. ಸೊ ಇರುವಂಥ ತೋರಿಸ್ಕೊಡ್ತೀನಿ ಅಂದ್ರೆ ಎಷ್ಟಿದೆ, ಒಂದು ಇವಾಗ ಒಂದು 5-6 ಇರಬೇಕು. ಮತ್ತು ಅದರದ್ದು ಮೇಯ್ನ್ ಬ್ರೀಡ್ ಇದ್ದಿಲ್ಲ ದೊಡ್ಡ ಕೋಳಿ, ಅದನ್ನು ಕೂಡ ತೋರಿಸಿದ್ದೆ ಆಲ್ಮೋಸ್ಟ್ ಹಿಂದೆ ವಿಡಿಯೋದಲ್ಲಿ. ಸೊ ಇವಾಗ ಕೂಡ ತೋರಿಸ್ತೀನಿ ಅದನ್ನು. ತುಂಬ ಜನ ಕಮೆಂಟ್ ಮಾಡಿದ್ರ ಅರ್ಧ ಕತ್ತಿನ ಕೋಳಿ ತೋರಿಸಿ ಮರಿಗಳು ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಏನಪ್ಪ ಅಂದರೆ, ಇವಾಗ ನಮ್ಮ ಹತ್ರ ಯಾವ ರೀತಿ ಆಗ್ತೈತೆ ಅಂದರೆ, 12 ಮೊಟ್ಟೆ ಕೂರಿಸಿದ್ರೆ ಹ್ಯಾಚಿಂಗ್ಗೆ, ಅದರಲ್ಲಿ ನಮ್ಗೆ ಅರ್ಧ ಕತ್ತಿನ ಕೋಳಿ ಒಂದು ತಪ್ಪರೆ 2 ಮರಿ ಆಗ್ತೈತೆ ಅಷ್ಟೇ, ಜಾಸ್ತಿ ಬರ್ತಾನೆ ಇಲ್ಲ. ಅದರಿಂದ ಜಾಸ್ತಿ ಬ್ರೀಡ್ ಆಗ್ತಿಲ್ಲ. ಕೆಲವೊಂದು ಉಳ್ಕೊಂಡಿದೆ, ಬನ್ನಿ ತೋರಿಸ್ತೀನಿ ಇವಾಗ ಯಾವ ರೀತಿ ಇದೆ ನೋಡಿ. ನಮ್ಮ ಹಿಂದೆ ಎಲ್ಲ ಯಾವ ರೀತಿ ಮೇಯ್ತಿದೆ ಕೋಳಿಗಳೆಲ್ಲ ನೋಡಿ. ನೀವೇನು ನೋಡ್ತಿದ್ದೀರಾ, ಅರ್ಧ ಕತ್ತಿನ ಕೋಳಿ ಹುಂಜ ಇದೇ ನಮ್ಮ ಮೇನ್ ಬ್ರೀಡ್ ಹುಂಜ. ನೋಡಿ ಯಾವ ರೀತಿ ಇದೆ, ಕಾಣಿಸ್ತಿದ್ಯಾ ಇದು? ಸೊ ಇದ್ರದ್ದು ಪೀಳಿಗೆ ಮುಂದೆ ಯಾವ ರೀತಿ ಇದೆ ಮರಿಗಳನ್ನ ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಎಲ್ಲ ಚೆನ್ನಾಗಿದೆ ಮರಿಗಳೆಲ್ಲ, ಸಖತ್ತಾಗಿ ಬಂದಿದೆ. ಅದರಲ್ಲಿ ಒಂದು 2-3 ಒಂದು ಸಖತ್ತಾಗಿತ್ತು, ಅದನ್ನ ನಾನು ತುಂಬ ಫೇವ್ರೇಟಾಗಿ ಸಾಕ್ಬೇಕಂತ ಇದ್ದೆ ಆಸೆಪಟ್ಟು, ಬಟ್ ಅದನ್ನು ಕೀರ ತಿಂದ್ಬಿಟ್ಟೈತೆ. ಬನ್ನಿ ಇವಾಗ ತೋರಿಸ್ಕೊಡ್ತೀನಿ ನನಗೆ. ಸೊ ನೋಡಿ ಇವಾಗ ನಾನು ಏನು ಹಾಕಿದ್ದೀನಿ ಮೇವು ಅಂದರೆ ಭತ್ತ ಹಾಕಿದ್ದೀನಿ. ಸೊ ನಿಮಗೋಸ್ಕರ ಇಲ್ಲಿ ನೋಡಿ, ನೋಡಿ ನಮ್ಮ ಬ್ಲ್ಯಾಕು ಎಲ್ಲ ಓಡ್ತಿದ್ದೀರಾ, ಅರ್ಧ ಕತ್ತಿನ ಕೋಳಿ ಮರಿ ನೋಡಿ. ಅದ್ರ ಜೊತೆ ಇನ್ನೊಂದು ಸೇಮ್ ಕಪ್ಪುದೇ ಇತ್ತು, ಒಟ್ಟು ಎರಡಿತ್ತು ಕಪ್ಪು ನಾವು, ಬಟ್ ಒಂದು ಸೊತಾಗಿ ಒಂದು ಕೀರಡ್ಕ ತಿನ್ಕತ್ತು. ಸೊ ಇದೊಂದು ಇದು ನೋಡಿ ಕಪ್ಪು ಈ ಕಡೆ ಬರ್ತಿದೆಯಲ್ಲ ಯಾವ ರೀತಿ ಇದೆ ಅಂತ. ಪ್ಯೂರ್ ತಾನೆ, ಪಕ್ಕ ಪ್ಯೂರು ಒರಿಜಿನಲ್ Natikoli ನೋಡಿ ಕಾಣಿಸ್ತಿದ್ಯಾ? ಸೊ ನೋಡಿ ನಿಮಗೋಸ್ಕರ ಕೈ ಸಿಗಲ್ಲ ಹಿಡಿದು ವೀಡಿಯೋ ಮಾಡೋದಕ್ಕೆ, ತೋರಿಸೋದಕ್ಕೆ. ನಾಳೆ ಬೆಳಗ್ಗೆ ಆದರೆ ಟ್ರೈ ಮಾಡ್ತೀನಿ ವಿಡಿಯೋ ಮಾಡಿ ತೋರಿಸೋದಕ್ಕೆ. ಅದನ್ನು ಬ್ಲ್ಯಾಕ್ ಕಲರ್ ಮರಿ ತೋರಿಸ್ಕೊಡ್ತೀನಿ ಬನ್ನಿ. ಕೆಲವು ಮರಿಗಳಿದೆ ಇಲ್ಲಿ ನೋಡಿ, ನೋಡಿ ಯಾವ ರೀತಿ ಇದೆ ಮರಿಗಳು, ಯಾವ ರೀತಿ ಓಡೋಗ್ತಿದೆ ಅಂತ. ಅಲ್ಲೊಂದಿದೆ, ಸೊ ಅಲ್ಲೊಂದು ಮರಿ ಇದೆ, ಒಟ್ಟು 3 ಆಯಿತು.
ಹಾಂ.